ಕಬ್ಬಿಗೆ ಬೆಂಬಲ ಬೆಲೆ ನಿಗದಿಪಡಿಸಿ ಎಂದು ಆಗ್ರಹಿಸಿ ರೈತರು ನಿಪ್ಪಾಣಿ ಸಮೀಪದ ತವದಿ ಘಾಟ್ ಬಳಿ ಪುಣೆ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಿದರು. ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿದ ರೈತರು ನಡುರಸ್ತೆ ಮೇಲೆ ಕುಳಿತು ಕಾರ್ಖಾನೆ ಮಾಲೀಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಧರಣಿ ನಡೆಸಿದರು. ನಿಗದಿತ ಬೆಲೆ ಘೋಷಣೆ ಮಾಡುವಂತೆ ರೈತರ ಪಟ್ಟು ಹಿಡಿದು ಪ್ರತಿಭಟನೆ ಹಿನ್ನೆಲೆ 5 ಕಿಲೋಮೀಟರ್ ಅಧಿಕ ರಾಷ್ಟ್ರೀಯ ಹೆದ್ದಾರಿ ಮೇಲೆ ಟ್ರಾಫಿಕ್ ಜಾಮ್ ಆಯಿತು. ವಾಹನ ಸಂಚಾರರ ಕೇಲಕಾಲ ಸ್ಥಗಿತಗೊಂಡು ವಾಹನ ಸವಾರರು ಪರದಾಡಿದ ಪ್ರಸಂಗ ಜರುಗಿತು. ಟ್ರಾಫಿಕ್ ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಟ್ಟರು. ಪ್ರತಿಭಟನೆ ಸ್ಥಳಕ್ಕೆ ಸಚಿವರು, ಅಧಿಕಾರಿಗಳು ಬರಬೇಕೆಂದು ರೈತರು ಪಟ್ಟು ಹಿಡಿದರು. ಬೆಲೆ ಘೋಷಣೆ ಮಾಡುವವರೆಗೆ ಹೋರಾಟ ನಿಲ್ಲಿಸಲ್ಲ ಎಂದು ರೈತರು ಎಚ್ಚರಿಕೆ ನೀಡಿದರು.
ಆ ಮಾನ್ಯ 20ನೇ ತಾರೀಕು ಆರ್ಡರ್ ಹೆಂಗ್ ಪಾಸ್ ಮಾಡ್ಯಾರ ಗೊತ್ತೈತಿ? ಹೇಳಣ್ಣ, ಹೆಂಗ್ ಮಾಡ್ಯಾರಪ್ಪ ಅಂದ್ರ ಅವರೆಲ್ಲ ಸರ್ಕಾರಿ ವ್ಯವಸ್ಥೆನ ಬಿಟ್ಟಾರ. ಏನು ಹೋಟ್ ಹಾಕಿ ಅವ್ರು ಅಲ್ಲಿಂದ ಸಕ್ರೆ ಮಿಷಿನ್ ಹಿಡ್ಕೊಂಡು ಎಲ್ಲಾ ಫ್ಯಾಕ್ಟ್ರಿ ಅವ್ರ ಅವ್ನ್ ದುಡ್ಡು ಕೊಟ್ಟಾರ. ಹೊಡಿಲೇ ಚಪ್ಪಲ್ಲೇ ರೈತರು ಬರ್ತಾರ ಕೊಡ್ತಾರ ಅಂತೇಳಿ ಅವ ಅಲ್ಲಿ ದುಡ್ಡು ತಗೊಂಡು ಅವ್ನು ಕೂತಾನ. ಅವನು ಮಾನ್ಯತೆನೂ ಇಲ್ಲ. ಅಟ್ಲೀಸ್ಟ್ ಅವ್ನು ಸಕ್ರೆ ಮಿನಿ ಇದನ್ನ ಮಾತಾಡಕತ್ತೆ ನಾ ಜೈಲ್ ಹೋಗಾಕು ತಯಾರ. ನಾನು 22 ವರ್ಷ ದೇಶ ಸೇವೆ ಮಾಡೀನಿ, ಆದ್ರೆ ಜೈಲಿಗೆ ಹೋಗುವಲ್ಲ ಕರೆ. ಈ ಅವ್ರು ಸುಡುದು 35,500 ಫಿಕ್ಸ್ ಮಾಡೋದು. ನಾವೀಗ ಮಧ್ಯಾಹ್ನ ಇನ್ನೂ 1 ಲಕ್ಷ ರೈತರು ಕೊಡ್ಬೇಕು. ರೈತರು ಎಲ್ಲಾರ್ಗು ಫೋನ್ ಹಚ್ರಿ. ಯಾಕಂದ್ರ ರೈತರು ಬರ್ತಾರ. ಯಾಕಂದ್ರ ನಿನ್ನಿಗಿಂತನೂ ಹೆಚ್ಚಿನ ರೈತರ ಅನ್ನದಾನ ಮಾಡ್ಯಾರ. 20-30 ಸಾವಿರ ಗಂಟ್ಲೆ. ಇವತ್ತು ನೋಡ್ರಿ, ಇದೇ ಒಂದು ಸುದ್ದಿ ಹೇಳ್ರು ಎಲ್ಲ ಈಗ ಮಾಡಿ ಪಾಪ ಅವ್ರ ನಮ್ಮ ನನ್ಗ ಅಣ್ಣ ಅತ್ತಿ ಮಾವುಗಳು ಏನು ಕಳಿಸ್ಯಾರಲ್ಲ, ಅವ್ರ ಏನ ರೊಟ್ಟಿ ಕಳಿಸ್ಯಾರ ನೋಡಿ, ರೊಟ್ಟಿ ಬರ್ತಾವೋ ದಯವಿಟ್ಟು. ಯಾಕಂದ್ರೆ ಇನ್ನ ಲೀಡರ್ಗಳು ಭಾಳ ಮಾತಾಡಾರ್ದಾರ. ನಾ ಗೊತ್ತು, ನನಗೆ ಮಿಲಿಟರಿ ಡಿಗ್ರಿ ಸರ್ಟಿಫಿಕೇಟ್ ಕೊಟ್ಟ ನಾ 12ನೇ ಸಾಲಿ ಕಲ್ತಾನೆ. ಆದ್ರೆ ಇದ್ದದ್ದು ಏಕ್ ಮಾರ್ತೋತು ಕಡ ನಾ ಹಿಂದೆ ಯಾರು ಇಲ್ಲ. ನಾ ಸ್ವಂತ 10 ಎಕರೆ ಹೊಲ ಗಳಿಸಿನಿ. 22 ವರ್ಷ ನೌಕರಿ ಸೇವಾ ಮಾಡಿ ಬರ್ಬೇಕಂದ್ರು ನಿಮ್ಗೆ ಹೇಳ್ತೀನಿ ಕೇಳ್ರಿ, 84 ಲಕ್ಷ ಜೀವರಾಶಿ ಒಳಗೆ ಮಾನವ ಜನ್ಮ ಒಮ್ಮೆ ಸಿಕ್ಕತ್ತೆ. ಬ್ಯಾರೆದವ್ರಿಗೆ ಮಾಡಬೇಡ್ರಿ. ಮೊದಲು ಹಡ್ದಂತ ತಾಯಿ ತಂದೆಗೆ, ಕಲಿಸಿದಂತ ಗುರುಗಳಿಗೆ ಮಾಡ್ರಿಪ್ಪ ಅಂದ್ರೆ ಮೂರನೇ 25 ಮೇಲೆ ಕಾಲ್ ಜಗ್ತಾರೆ ನಿಮ್ಮನ್ನ.